ಚಿತ್ರ ತವರಿನ ತೊಟ್ಟಿಲು. ಹಾಡು ಕುಸುಮವೇ. ಓ ಕುಸುಮವೇ ಕುಸುಮದ ಅರ್ಪಣೆ, ಓ ನಯನವೇ ನಯನದ ಅರ್ಪಣೆ, ಓ ಅದರವೇ ಅದರದ ಅರ್ಪಣೆ, ಓ ಕವನವೇ ಕವನದ ಅರ್ಪಣೆ, ಈ ಬೆಳಕಿಗೆ ಬೆಳಕಿನ ಅರ್ಪಣೆ, ಓ ಕುಸುಮವೇ ಕುಸುಮದ ಅರ್ಪಣೆ. ಉಸೆಗೆ ಒಳಪು ಇಸೆಗೆ ಸಾಗರಿ, ನಿಸೆಗೆ ಮಧು ಹನಿಗೆ ಮಧುರ, ನಿನ್ನ ಕಣ್ಣಾಸೆ ನೂರೊಂದು ಮಾತಾಡಿದೆ, ಈ ತುಟಿ ಮೇಲೆ ತಡೆಯಾಯಿ ತೋರಬಾರದೆ, ಇಲಿಯೇ ತಿಳಿಯೇ ಕಾದಂಬರಿ ತಿಳಿಸು ಕಲೆಗೆ ನೀನೆ ಸರಿ. ಕವನ ಬರೆಯುವ ತರುಣ ಕೊಡುಬಾ, ಭ್ರಮೆಯ ಎದೆಯ ಪದದೆ ಮೂಡಿಬಾ, ಇಂದು ಶೃಂಗಾರ ಸಂಗೀತ ರೋಮಾಂಚನ, ಮಧು ಮಧುರ ಝೇಂಕಾರ ಆಲಿಂಗನ, ಅರಿಯೇ ತೆರೆದ ರೋಂಜನ, ಕಲೆಯೇ ರತಿಯ ಆಲಾಪನೆ. ಓ ಕುಸುಮವೇ ಕುಸುಮದ ಅರ್ಪಣೆ, ಓ ನಯನವೇ ನಯನದ ಅರ್ಪಣೆ, ಓ ಅದರವೇ ಅದರದ ಅರ್ಪಣೆ, ಓ ಕವನವೇ ಕವನದ ಅರ್ಪಣೆ, ಈ ಬೆಳಕಿಗೆ ಬೆಳಕಿನ ಅರ್ಪಣೆ, ಓ ಕುಸುಮವೇ ಕುಸುಮದ ಅರ್ಪಣೆ. Thank you so much. ಚಿತ್ರ ಮೇಘಮಾಲೆ. ಹಾಡು ಒಂದು ಹುಡುಗಿ ನೋಡಿದ ಕಣೋ. ಒಂದು ಹುಡುಗಿ ನೋಡಿದೆ ಕಣೋ, ಕಣ್ಣು ಕಮಲ ನೋಟ ಹಿಮಲ, ವಿದ್ಯುತ್ ಮಾನ್ಯತೆ ಇವಳು, ರೋಮಾಂಚನದವಳು, ಬಾಳೆ ದಿಂಡಿದವಳು, ಬಲು ಕಾಡಿದೆ ಬರಲು, ಒಂದು ಹುಡುಗಿ ನೋಡ್ದೆ ಕಣೋ. ಕೊರಳು ಕೊಳಲು ಕುರುಳು ಮುಗಿಲು ತಳುಕು ಯೌವನದ ಶ್ರೀಮಂತಿಕೆ ಇವಳು, ಕುಡಿಯಲೇ ಬೇಕನಿಸು ಕಾದಂಬರಿ ಇವಳು, ಕೊರಳನ್ನು ಕೊಂಕ ಮಾಡಿ ಕವಿಯನ್ನು ಕೆಣಕು ಬೊಂಬೆ ನಡುವನ್ನು ನವಿಲ ಮಾಡಿ, ಮೃಗದಿರು ಮಂದಗಮನೆ ಸೆರಲಿ ವನರಾಣಿ ಬಿಳುಪಲಿ ಸುಮರಾಣಿ ಇವಳೆಂದಲೇ ಬಣ್ಣಕ್ಕೆ ಮೆರುಗು, ಒಂದು ಹುಡುಗಿ ನೋಡ್ದೆ ಕಣೋ. ನಗುವು ಬೆಳ್ಳಿ ಮಾತು ಮಲ್ಲಿ ದುಂಬಿ ಹಿಂಡುಗಳು, ದೃಷ್ಟಿ ಆಗದಿರಲಿ ಇವಳ ಹೃದಯ ನನಗೆ ಮುಡುಪಿರಲಿ.
ಬೆಡಗಿ ಸೊಬಗಿ ಎದೆಯ ಹುಡುಗಿ ಶ್ರೀಕಾರ ಬರೆಯುವ ನಾಯಕಿಗೆ ಇವಳು, ಪ್ರೇಮಕಾರ ನುಡಿಯುವ ಪಾಲಿಕೆಯ ಇವಳು. ಒಂದು ಹುಡುಗಿ ನೋಡ್ದೆ ಕಣೋ, ಕಣ್ಣು ಕಮಲ ನೋಟ ಹಿಮಲ, ವಿದ್ಯುತ್ ಮಾನ್ಯತೆ ಇವಳು, ರೋಮಾಂಚದವಳು, ಬಾಳ ದಿಂಡಿಯವಳು, ಬಲಕಾಡದೆ ಬರೋಳು, ಒಂದು ಹುಡುಗಿ ನೋಡ್ದೆ ಕಣೋ. Thank you so much.